ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಏನಪ್ಪಾ ಅಂದರೆ ಫ್ರಂಟಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಅಂತೆ, ಹಾಗಾಗಿ ಯಾವ ರೀತಿ ಕಟಿಂಗನ್ನು ಮಾಡಬೇಕು ಅಂತ ತಿಳಿಸ್ಕೊಡಿ ಅಂತ ಹೇಳಿದರೆ, ಓಕೆ, ಫ್ರಂಟಲ್ಲಿ ಯಾಕೆ ಹೆಚ್ಚು ಕಮ್ಮಿ ಬರುತ್ತೆ, ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಏನಪ್ಪಾ ಅಂದರೆ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಸ್ವಲ್ಪ ಹೆಚ್ಚು ಕಮ್ಮಿ ಕಟ್ ಮಾಡ್ಕೊಂಡಿರ್ತಾರೆ, ಸಪ್ರೇಟಾಗಿ ಕಟ್ ಮಾಡ್ಕೊಂಡಿರ್ತಾರೆ, ಹಾಗಾಗಿ ಆ ಥರ ಬರುತ್ತೆ. ಏನಪ್ಪಾ ಅಂತಂದರೆ ತೋರಿಸ್ಕೊಡ್ತೀನಿ ನಿಮ್ಗೆ ಯಾವ ರೀತಿ ಕಟಿಂಗನ್ನು ಮಾಡಬೇಕು ಅಂತಂದ್ಬಿಟ್ಟು. ಸಪ್ರೇಟಾಗಿ ಕಟ್ ಮಾಡ್ಕೊಂಡ್ರು ಕೂಡ ನೀವು ಎಲ್ಲಿ ಚೇಂಜಸ್ ಅನ್ನ ಮಾಡ್ಕೋಬೇಕಂತ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಅವಾಗ ನಿಮ್ಗೆ ಎಲ್ಲ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಇವಾಗ ನಾನು ಸ್ಲೀವ್ಸ್ ಕಟಿಂಗ್ ಮಾಡೋದನ್ನ ತೋರಿಸ್ತೀನಿ. ಫಸ್ಟ್ ಸ್ಲೀವ್ಸ್ ಕಟಿಂಗ್ ಮಾಡ್ತೀನಿ, ಆಮೇಲೆ ಬಾಡಿ ಮೆಜರ್ಮೆಂಟ್ ಅನ್ನ ಕಟ್ ಕಟಿಂಗ್ ಮಾಡ್ತೀನಿ. ಹಾಗಾಗಿ ನಿಮಗೆ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಮತ್ತೆ ಕಮೆಂಟ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾಕಂದ್ರೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ ಅಲ್ವಾ. ಅವಾಗ ಇನ್ನೊಂದ್ಸರಿ ನಿಮಗೆ ಕ್ವಶನ್ಗಳು ಉಳಿಯೋದಿಲ್ಲ ಮೈಂಡಲ್ಲಿ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಬನ್ನಿ ತೋರಿಸ್ಕೊಡ್ತೀನಿ ಯಾವ ರೀತಿ ಸ್ಲೀವ್ಸ್ ಮತ್ತೆ ಬಾಡಿ ಮೆಜರ್ಮೆಂಟು ಒಂದೇ ಸಮ ಅಂದ್ರೆ ಆರ್ಮೋಲ್ ಶೇಪ್ ಕರೆಕ್ಟಾಗಿ ಬರಬೇಕು ಅಂದ್ರೆ ಯಾವ ರೀತಿ ಕಟಿಂಗ್ ಅನ್ನ ಮಾಡ್ಬೇಕಂತ ತೋರಿಸ್ಕೊಡ್ತೇನೆ. ಅವ್ರದ್ದು ಕರೆಕ್ಟಾಗಿ ರೆಡಿ ಬಂದು ಒಂಬತ್ತು ಇಂಚ್ ಬರ್ತಾ ಇದೆ. ಇಲ್ಲಿ ನಾನು ತಗೊಳ್ಳೋದು ಹತ್ತು ಇಂಚನ್ನ ತಗೊತಾ ಇದ್ದೀನಿ. ಹತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಬಿಡಿ. ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಹಾಫ್ ಇಂಚು, ಇಲ್ಲೊಂದು ಹಾಫ್ ಇಂಚ್ಗೆ ಒಂದು ಲೈನ್ ಮಾಡ್ಕೊಳ್ಳಿ. ಇಲ್ಲೊಂದು ಹಾಫ್ ಇಂಚು, ಇಲ್ಲೊಂದು ಹಾಫ್ ಇಂಚ್, ಟೋಟಲ್ ಆಗಿ ಒಂದು ಇಂಚ್ ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ರೆಡಿ ಹತ್ತಿದ್ರೆ ಒಂಬ ಹನ್ನೊಂದು ತಗೊಳ್ಳಿ, ರೆಡಿ ಒಂಬತ್ತಿದ್ರೆ ಹತ್ತನ್ನು ತಗೊಳ್ಳಿ. ಇಲ್ಲಿ ಕರೆಕ್ಟಾಗಿ ನಮಗೆ ಅವ್ರದ್ದು ಕಂಕಳು ಶೇಪು ಎಷ್ಟು ಬರುತ್ತೆ ಅದನ್ನು ಅಳತೆ ಮಾಡ್ಕೋಬೇಕಾಗತ್ತೆ. ಅವ್ರದ್ದು ಕಂಕಳು ಶೇಪ್ ಬಂದು ಏಳು ಏಳು ಇಂಚು ಬರ್ತಾ ಇದೆ. ಪರ್ಫೆಕ್ಟ್ ಆದ ಒಂದು ಅಳತೆ ಏಳು ಇಂಚು. ಇಲ್ಲಿ ನಾನು ಡೌನಿಂಗ್ ಎಷ್ಟು ತಗೊತಾ ಇದ್ದೀನಪ್ಪ ಅಂದರೆ ಅಂದರೆ ಹತ್ತು ಇಂಚು ಸ್ಲೀವ್ಸಿಗೆ ಇಲ್ಲಿ ಡೌನಿಂಗ್ ಅನ್ನೋದು ಮೂರು ಇಂಚು ಇಲ್ಲ ಮೂರು ಕಾಲು ಇಂಚು ತಗೊಳ್ಳಿ, ಪರ್ಫೆಕ್ಟಾಗಿ ಸಿಕ್ಬಿಡುತ್ತೆ. ಅಂದರೆ ರಿಂಕಲ್ಸ್ ಬರೋದಿಲ್ಲ, ಏನೂ ಬರೋದಿಲ್ಲ. ಆ ರೀತಿ ಡೌನಿಂಗ್ ಬಂದು ಮೂರು ಇಂಚು ತಗೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಕರೆಕ್ಟಾಗಿ ಒಂದು ಸ್ಲೀವ್ಸ್ ಒಂದು ಶೇಪ್ ಏನಿರುತ್ತೆ ಅಲ್ವಾ, ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಡ್ರಾ ಮಾಡಿಕೊಂಡು ಕಟಿಂಗನ್ನು ಮಾಡಿಕೊಂಡ್ರೆ ಪರ್ಫೆಕ್ಟ್ ಆದ ಒಂದು ಕಟ್ಟಿಂಗು ರೆಡಿ ಆಗುತ್ತೆ. ಇಲ್ಲಿ ಮತ್ತೆ ಕೈ ಸುತ್ತಳತೆ ಅಂದರೆ ತೋಳಿನ ಒಂದು ಸುತ್ತಳತೆ ನಾಲ್ಕೂವರೆ ಸಿಗ್ತಾ ಇದೆ. ಇವರು ನಾಲ್ಕೂವರೆಗೆ ಈ ಥರ ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾ ಏನು ಎರಡು ಇಂಚ್ ನಮಗೆ ಬೇಕಲ್ವ ಅದು ಸಿಗ್ತಾ ಇದೆ. ಇಲ್ಲಿ ಅವಶ್ಯಕತೆ ಇಲ್ಲ ನಮಗೆ, ಕಟ್ ಮಾಡಿ ತೆಗಿಬೋದು. ಓಕೆನಾ? ಇದು ಒಂದು ಮಾರ್ಕು ಅಂದರೆ ಸ್ಲೀವ್ಸ್ ಕಟ್ಟಿಂಗ್ ಮಾಡಬೇಕಾದ ಒಂದು ಮೆಜರ್ಮೆಂಟು ನೋಡಿದ್ರಲ್ವ ಯಾವ ರೀತಿ ಒಂದು ಕಟ್ಟಿಂಗನ್ನು ಮಾಡೋದು ಅಂತಂದ್ಬಿಟ್ಟು. ಇದು ನಾನು ಆಲ್ರೆಡಿ ಇದೇ ಇದೇ ಪ್ರಕಾರ ಇಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ನಾನು ವಿಡಿಯೋ ಇದು ಸ್ಕಿಪ್ ಆಯಿತು, ಹಾಗಾಗಿ ಮತ್ತೆ ಮಾರ್ಕ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಿದ್ದೀನಿ. ಇದೇ ರೀತಿ ಒಂದು ಮಾರ್ಕ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಕರೆಕ್ಟಾಗಿ ನಮಗೆ ಕಟ್ ಮಾಡಿ ಎತ್ತಿಟ್ಕೊಂಡೆ.
ಅದು ಹೇಳಿ ಎಮ್ಮೆ ಇದ್ದ
ಇದು ನೋಡ್ತಾ ಇರ್ಬೋದು, ಯಾವುದೇ ರೀತಿ ಚೇಂಜಸ್ ಇಲ್ಲ, ಸೇಮ್ ಮೆಜರ್ಮೆಂಟೇ. ಆಲ್ರೆಡಿ ನಾನು ಕಟ್ಟಿಂಗನ್ನು ಮಾಡಿದೆ, ವಿಡಿಯೋ ಮಾತ್ರ ಮಿಸ್ಟೇಕ್ ಆಯಿತು ಅಷ್ಟೇ, ಮತ್ತೆ ನಿಮಗೆ ಮಾರ್ಕ್ ಮಾಡಿ ತೋರಿಸಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಮತ್ತು ಫ್ರಂಟು ಮತ್ತು ಬ್ಯಾಕ್ ಪಾರ್ಟು ಎರಡನ್ನೂ ಸೇಮೇ ಕಟ್ ಮಾಡೋಣ ಅಂತ. ಇವ್ರದ್ದು ರೆಡಿ ಬಂದು ಕರೆಕ್ಟಾಗಿ ಹದಿನಾಲ್ಕು ಇಂಚ್ ಬರ್ತಾ ಇದೆ. ಅಂದರೆ ರೆಡಿ ಬಂದು ಹದಿನಾಲ್ಕು ಇಂಚು ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಹದಿನಾಲ್ಕು ಇಂಚು ಬರ್ತಾ ಇದೆ, ಪ್ಲಸ್ ಒಂದು ಇಂಚ್ ಆ್ಯಡ್ ಮಾಡ್ಕೊಳ್ಳಿ. ಹದಿನೈದು ಇಂಚಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಮಗೆ ರೆಡಿ ಬೇಕಾಗಿರೋದು ಹದಿನಾಲ್ಕು ಇಂಚೆ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿದೆ, ಕರೆಕ್ಟಾಗಿ ಹದಿನೈದು ಇಂಚಿದೆ. ಶೋಲ್ಡ್ರ್ ಬಂದು ಹದಿನ ಐದು ಇಂಚು, ಶೋಲ್ಡ್ರ್ ಐದು ಇಂಚು, ಹಾರ್ಮೋಲು ಕೂಡ ಒಂದು ಐದೂವರೆ ಇಂಚು ತೊಗೊಳ್ಳಿ, ಐದು ಕಾಲು ಇಂಚು ಕೂಡ ತೊಗೊಳ್ಳಿ, ನಡೀತೈತಿ. ಇದು ಎಷ್ಟಪ್ಪ ಮೆಜರ್ಮೆಂಟು ಬ್ಲೌಸ್ ಅಂದರೆ ಮೂವತ್ತಾರರ ಎದೆ ಸುತ್ತಳತೆ ಬ್ಲೌಸು, ಮೂವತ್ತಾರರ ಎದೆ ಸುತ್ತಳತೆ ಬ್ಲೌಸು. ಇಲ್ಲಿ ನಮಗೆ ಬಟ್ಟೆ ಕಡಿಮೆ ಬರ್ತಾ ಇದೆ, ಜಾಯಿಂಟ್ ಮಾಡ್ಕೋಬೇಕು. ಒಂಬತ್ತು ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ, ಪ್ಲಸ್ಸು ಎರಡು ಇಂಚ್ ಬೇಕಾಗುತ್ತಲ್ವ ನಮಗಿಲ್ಲಿ. ಕರೆಕ್ಟಾಗಿ ಒಂದೇ ಇಂಚ್ ಸಿಗ್ತದೆ, ಇನ್ನೊಂದು ಇಂಚು ಬಟ್ಟೆನ ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ಒಂದು ಇಂಚಿಗೆ ಡ್ರಾ ಮಾಡಿಕೊಂಡು ಈ ರೀತಿ ಒಂದು ಕಂಕ್ಳು ಶೇಪನ್ನು ಕೊಟ್ಬಿಡಿ. ಈ ರೀತಿ ಕಂಕುಳು ಶೇಪನ್ನು ಕೊಟ್ಬಿಡಿ. ಮೂವತ್ತಾರು ಎದೆ ಸುತ್ತಳತೆಗೆ ಐದು ಇಂಚನ್ನು ಶೋಲ್ಡ್ರ್ ತೊಗೊಳ್ಳಿ, ಹಾರ್ಮೋಲು ಐದೂವರೆ ಇಂಚ್ ತೊಗೊಳ್ಳಿ. ಇವಾಗ ನೋಡೋಣ, ಇವಾಗ ನಾನು ಶೇಪ್ ತೆಗೆದು ಈ ಒಂದು ಆರ್ಮಲ್ ತೊಗೊಂಡಿರೋದಕ್ಕೂ ಮತ್ತು ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೂ ಸೇಮ್ ಬರುತ್ತಾ ಇಲ್ಲ ಅಂತ ನೋಡೋಣ. ಇವಾಗ ಶೋಲ್ಡ್ರು ಡಿವೈಡ್ ಮಾಡೋಣ. ಇಲ್ಲಿ ಮೂರು ಇಂಚು ಶೋಲ್ಡ್ರು, ಮಿಕ್ಕಿದ್ದು ಎರಡು ಇಂಚು ನೆಕ್ಕನ್ನು ತೊಗೊಂಬಿಡೋಣ. ನೆಕ್ಕಿನ ಉದ್ದ ಬಂದು ಒಂಬತ್ತುವರೆ ಇಂಚು ತೊಗೊಳ್ಳೋಣ. ಕರೆಕ್ಟಾಗಿ ಅವ್ರದ್ದು ಒಂಬತ್ತುವರೆ ಇಂಚು ಇದೆ, ಹಾಗಾಗಿ ಒಂಬತ್ತುವರೆ ಇಂಚು ತೊಗೊಂಡೆ. ಒಂದು ಎರಡೂವರೆ ಇಂಚಿಗೆ ಬ್ರಾಡನ್ನು ತೊಗೊಂಡು ಈ ರೀತಿ ಒಂದು ಚೌಕ ಬಾಕ್ಸ್ ಟೈಪ್ ಹಾಕ್ಕೊಂಡು ಈ ರೀತಿ ಒಂದು ಶೇಪನ್ನು ಕೊಡಿ. ಈ ರೀತಿ ಒಂದು ಶೇಪ್ ಕೊಡಿ. ಬ್ರಾಡ್ ಇಲ್ಲ ಇವ್ರದ್ದು ಅಷ್ಟೊಂದು. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಬೇಕು ಬಿಟ್ಟು ಬಿಟ್ಬಿಟ್ಟು ಈ ರೀತಿ ಆರ್ಮೋಲ್ ರೌಂಡಿಂಗು ಇಲ್ಲಿ ನಾಚ್ ಹಾಕ್ಕೊಂಡಿದ್ದೀವಲ್ವ, ಆ ನಾಚಿಗೆ ಕರೆಕ್ಟಾಗಿ ಕೂರುತ್ತಾ ಇಲ್ಲ ಅಂತಂದ್ಬಿಟ್ಟು ನೋಡ್ಕೊಂಬಿಡೋಣ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಮಗೆ ನಾಚಿಗೆ ಕೂರುತ್ತೆ. ಈ ರೀತಿ ಒಂದು ಮಿಕ್ಕಿದ್ದು ಬಟ್ಟೆನ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಓಕೆ, ನೋಡಿದ್ರಲ್ವ ಯಾವ ರೀತಿ ಒಂದು ಯಾವುದೇ ರೀತಿ ವ್ಯತ್ಯಾಸ ಬರೋಂಗಿಲ್ಲ. ಸ್ಲೀ ಸ್ಲೀವಲ್ಲಾದರೂ ಆಗಿರ್ಬೋದು ಮತ್ತು ಬಾಡಿ ಪಾರ್ಟಲ್ಲಾದರೂ ಆಗ್ಬೋದು, ಯಾವುದೇ ರೀತಿ ಚೇಂಜಸ್ ಬರೋದಿಲ್ಲ. ಈ ರೀತಿ ಸ್ಲೀವ್ಸ್ಗೂ ಮತ್ತು ಒಂದು ಈ ಒಂದು ಬ್ಲೌಸ್ ಹಾರ್ಮೋಲ್ ಶೇಪ್ಗೂ ಸೇಮ್ ಬರಬೇಕು, ಅಳತೆ ಸಿಗ್ತಾ ಇಲ್ಲ ಅಂತಂದರೆ ಈ ರೀತಿ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ವ್ಯತ್ಯಾಸ ಅನ್ನೋದು ಬರೋದಿಲ್ಲ.
ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನನಗೆ ನಾಚಿಗೆ ಕರೆಕ್ಟಾಗಿ ಸಿಗ್ತಾ ಇದೆ. ನೋಡಿದ್ರೆ ಅಲ್ವಾ ಯಾವ ರೀತಿ ಒಂದು ಆರ್ಮಲ್ ಶೇಪು ಮತ್ತು ಸ್ಲೀವ್ಸ್ ಕಟ್ಟಿಂಗು ಸೇಮ್ ಮೆಜರ್ಮೆಂಟ್ ಬರಬೇಕಂದ್ರೆ ಆ ರೀತಿ ಕಂಕಳು ಅಳತೆ ಬ್ಲೌಸಲ್ಲಿ ಕಂಕಳು ಶೇಪ್ ಯಾವ ರೀತಿ ಕರೆಕ್ಟಾಗಿ ಬರ್ತಾ ಇದೆ ಅದೇ ರೀತಿ ನಾವು ಇಲ್ಲಿ ಫಾಲೋ ಮಾಡಬೇಕಾಗುತ್ತೆ. ಆವಾಗ ಮಾತ್ರ ಹೆಚ್ಚು ಕಮ್ಮಿ ಬರೋದಿಲ್ಲ ಹಾಗೆ ಮಾಡಿದರೆ. ಇಲ್ಲಿ ಸೊಂಟದ ಒಂದು ಸುತ್ತಳತೆ ನೋಡ್ಕೊಂಡ್ಬಿಡೋಣ. ರೆಡಿ ಒಂದು ಮಾರ್ಕ್ ಮಾಡ್ಕೊಂಬಿಡೋಣ. ಪ್ಲಸ್ ಒಂದು ಇಂಚು ಅಂದರೆ ಇಲ್ಲಿ ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ ಬೇಕಲ್ವ, ಪ್ಲಸ್ ಒಂದು ಇಂಚು, ಮಿಕ್ಕಿದ್ದು ಎರಡು ಇಂಚು ಮಾರ್ಜಿನ್ಗೆ. ಇಲ್ಲಿ ಇವಾಗ ಕಟಿಂಗ್ ಮಾಡಿದ್ರೆ ಫಿನಿಶಿಂಗ್ ಆಯಿತು. ಇವಾಗ ಬ್ಯಾಕಿಗಿಂತ ಫ್ರಂಟಿಗೆ ಒಂದು ಇಂಚ್ ಯಾರು ಮಾಡ್ಕೊಂಬಿಡಿ, ಒಂದು ಇಂಚು ಯಾರು ಮಾಡ್ಕೊಳ್ಳಿ. ಯಾರು ಮಾಡ್ಕೊಂಡ್ರೆ ನಮಗೆ ಕ್ರಾಸ್ ಪಟ್ಟಿ ಕೂಡ ಇಲ್ಲೇ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಮಿಕ್ಕಿದ್ದು ಕಟ್ ಮಾಡ್ಕೊಂಬಿಡೋಣ. ಫ್ರಂಟಲ್ಲಿ ಒಂದು ಆರೂವರೆ ಇಂಚಿಗೆ ಈ ರೀತಿಯಾದ ಅಳತೆ ಮಾಡ್ಕೋಬೋದು. ಟೇಪಲ್ಲಿ ಬೇಕಾದ್ರೆ ಅಳತೆ ಮಾಡಿಕೊಂಡ್ರೆ ಸೇಮೇ ಸಿಗುತ್ತೆ. ಅದೇ ಹೊಲಿಗೆ ಅಂಶ ಮಾತ್ರ ಯಾರು ಮಾಡೋದು ಮಿಸ್ ಮಾಡಬಾರ್ದು. ಈ ಮೂರು ಪಾಯಿಂಟ್ಸ್ಗಳೇನಿದೆ ಅಲ್ವಾ ಜಾಯಿಂಟ್ ಮಾಡ್ಕೊಂಡ್ರೆ ನಾನು ಹೇಳಿದಲ್ವಾ ಕ್ರಾಸ್ ಪಟ್ಟಿ ಕೂಡ ನಮಗೆ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಫ್ರಂಟಲ್ಲಿ ಕ್ರಾಸ್ ಪಟ್ಟಿ ಇಲ್ಲಿ ನನಗೆ ಸಿಕ್ಕು ಅಂತ. ಇಲ್ಲಿ ನನಗೆ ಒಂದು ಪೀಸಿಗೆ ಕರೆಕ್ಟ್ ಆಗ್ತದೆ, ಇನ್ನೊಂದು ಪೀಸಿಗೆ ಬಟ್ಟೆನ ಜಾಯಿನ್ ಮಾಡ್ಕೋಬೇಕಷ್ಟೇನೆ.
ನೋಡಿದೆ ಅಲ್ವಾ ಯಾವ ರೀತಿ ಕಟ್ ಮಾಡೋದು ಅಂತ. ಇಲ್ಲಿಂದ ಕರೆಕ್ಟಾಗಿ ಒಂದು ಮೂರುವರೆ ಇಂಚಿಗೆ, ಇಲ್ಲಿಂದ ಕರೆಕ್ಟಾಗಿ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದೂವರೆ ಇಂಚ್ ಟಕ್ಸ್ ಪಾಯಿಂಟ್ ಇಟ್ಕೊಂಡು, ಒಂದೂವರೆ ಇಂಚ್ ಅಂದರೆ ನಮಗೆ ಮೆಜರ್ಮೆಂಟ್ ಪ್ರಕಾರ ಅಂದರೆ ಅಳತೆ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ನಮಗೆ ಟಕ್ಸ್ ಪಾಯಿಂಟನ್ನು ಇಟ್ಕೋಬೇಕಾಗತ್ತೆ. ಒಂದೂವರೆ ಇಂಚ್ ಮಿಕ್ಕಿದ್ದು ಫೋಲ್ಡ್ ಫ್ರಂಟಲ್ಲಿ ಎಷ್ಟು ಬರುತ್ತಪ್ಪ ಅಂದರೆ ಸೊಂಟ ಒಂದು ಆರು ಇಂಚ್ ಬರುತ್ತೆ ಸ್ನೇಹಿತರೆ. ಇವ್ರಿಗೆ ಆರು ಇಂಚ್ ಬಂದರೆ ಕರೆಕ್ಟಾಗಿ ಆರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ರೆಡಿ ಬರಬೇಕು ಆರು ಇಂಚ್ ಕರೆಕ್ಟಾಗಿ. ಪ್ಲಸ್ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ. ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಲ್ಲಿ ತೊಗೊಂಡ್ವಲ್ವ, ಇದೇ ರೀತಿ ಈ ರೀತಿ ಹಿಡಿದಾಗ ಕಡಿಮೆ ಆಗುತ್ತೆ. ಬಿಟ್ಕೊಂಡು ಮಿಕ್ಕಿದ್ದ ಎರಡು ಇಂಚು ನಮಗೆ ಮಾರ್ಜಿನಿಗೆ ತೊಗೋಬೇಕಾಗತ್ತೆ. ಇವಾಗ ಟಕ್ಸ್ ಪಾಯಿಂಟ್ ಹಿಡಿದ್ರೆ ನಮಗೆ ಕರೆಕ್ಟಾಗಿ ಆರು ಇಂಚೆ ಬರಬೇಕು. ಇಲ್ಲಿಗೆ ರೆಡಿ ಬೇ ಬಂದತ್ತಲ್ವಾ, ಕರೆಕ್ಟಾಗಿ ನಮಗೆ ಆರು ಇಂಚು ಬರಬೇಕು. ನೋಡಿದ್ರಲ್ವ, ಈ ರೀತಿ ಬ್ಲೌಸ್ ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ಕಟ್ ಮಾಡಿದ್ರೆ ಯಾವುದೇ ರೀತಿ ಹೆಚ್ಚು ಕಮ್ಮಿ ಅನ್ನೋದು ಬರೋದು. ಓಕೆನಾ? ಯಾವ ರೀತಿ ಬ್ಲೌಸ್ ಕಟ್ಟಿಂಗು ಈ ಥರ ಮಾಡಿದರೆ ಯಾವುದೇ ರೀತಿ ಹೆಚ್ಚು ಕಮ್ಮಿ ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಓಕೆ, ನಾನಿದು ಲೈನಿಂಗ್ ಬ್ಲೌಸು ಇದನ್ನ ನೆಕ್ಸ್ಟು ಸ್ಟಿಚಿಂಗ್ ಮಾಡಿದ್ರೆ ಸ್ಟಿಚಿಂಗ್ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ.